ಎಲ್ಲರಿಗೂ ಸ್ವಾಗತ. ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಈಗ ಗಂಟೆ ಎಷ್ಟು ಗಂಟೆ ಆಯಿತು? ಹನ್ನೊಂದು ಇಪ್ಪತ್ತೈದು ಆಯಿತು. ನಮ್ಮ ಮನೆಯ ಜೂಲಿ ಯಾವತ್ತೂ ಇರುವಾಗ ಇಲ್ಲಿ ಉಂಟು, ಜೂಲಿ ಆಚೆ ಸೈಡಲ್ಲಿ ಉಂಟು. ಈಗ ಮೊದಲು ನಾವೊಂದು ಪದಾರ್ಥ ಮಾಡಬೇಕು. ನಿನ್ನ ಸ್ವಲ್ಪ ಕೆತ್ತಿ ಮೊಟ್ಟೆ, ಕೆತ್ತಿ ಮೊಟ್ಟೆ, ಕೆತ್ತಿ ಆದರೆ ತುಳುವಿನಲ್ಲಿ, ಮೊಟ್ಟೆ ಆದರೆ ಕನ್ನಡದಲ್ಲಿ, ಎಗ್ ಆದರೆ ಇಂಗ್ಲೀಷಿನಲ್ಲಿ ಸ್ವಲ್ಪ ಉಳಿದಿದೆ. ಅದನ್ನು ನಾವೊಂದು ರೋಸ್ಟ್ ಮಾಡುವ. ನಿನ್ನೆ ಸಹ ರೋಸ್ಟೇ ಮಾಡಿದ್ದು, ಅವರು ಬೆಳಿಗ್ಗೆ ಹೋಗುವ ಅಣ್ಣ ತಮ್ಮ ಯಾರು ತಿನ್ನಲಿಲ್ಲ. ಇವತ್ತು ನಾವೊಂದು ರೋಸ್ಟ್ ಮಾಡುವ. ಒಳ್ಳೆ ರೀತಿಯಲ್ಲಿ ಹೊಗೆ ಉಂಟು, ಯಾಕಂದ್ರೆ ಅಮ್ಮ ಪದಾರ್ಥ ಮಾಡ್ತಿದ್ದಾರೆ. ನಮ್ಮ ಹೊಗೆ ಹೋಗಲು ಹೊರಗೆ ಎಂತ ಪೈಪ್ ಇಡ್ಲಿಲ್ಲ, ಎಕ್ಸ್ಟ್ರಾ ಪೈಪ್. ಇದು ಎಂತ ಪದಾರ್ಥ ಅಂದ್ರೆ ಬಟಾಟೆ ಪದಾರ್ಥ. ಇವತ್ತಿಗೆ ಚಾಯಿಗೆ ಎಂತ ಅಂತ ಇರ್ಬೋದು, ಅದು ದೋಸೆ ಆಗಿರ್ಬೋದು. ದೋಸೆ ದೋಸೆ ಇದು ದೋಸೆ. ಮತ್ತೆ ನಿನ್ನೆಯ ಸ್ವಲ್ಪ ಮೊಟ್ಟೆ ಉಂಟು, ಇದರಲ್ಲಿ ಮೂರು ಮೊಟ್ಟೆ ಉಂಟು. ಈ ಮೂರು ಮೊಟ್ಟೆಯನ್ನು ನಾವೊಂದು ನೀರುಳ್ಳಿ ತೆಗೆದುಕೊಂಡು ಅದನ್ನು ರೋಸ್ಟ್ ಮಾಡುವ ಫ್ರೆಂಡ್ಸ್. ಅದಕ್ಕೆ ಮೊದಲು ಎರಡು ನೀರುಳ್ಳಿ ಇರಲಿ, ಮತ್ತೆ ಒಂದು ಬೀಸತಿ. ಈ ಈ ಚೂರಿಯನ್ನು ನೋಡಿ ನೀವು ಹೆದರಬೇಡಿ. ಇದೀಗೆ ಇದರ ಇದು ಹೋಗಿದೆ, ದಂಡು ಹೋಗಿದೆ, ದಂಡ ಇದಕ್ಕೆ ಅಂತ ಹೇಳ್ತಾರೆ ನೀರುಳ್ಳಿ. ಇದನ್ನು ನೋಡಿ ಯಾರು ಮನೆಯಲ್ಲಿ ಮಾಡಬೇಡಿ ಈ ರೋಸ್ಟ್ ಅನ್ನು. ಇದು ನನ್ನ ಒಂದು ರೋಸ್ಟು, ನಾನು how to make roast ಅಲ್ಲ ಇದು. ಈ ಒಂದು ರೀಪಿನ ದುಂಡುಂಟಲ್ಲ, ಇದು ನಮ್ಮ ಮನೆಯಲ್ಲಿ ಮಾತ್ರ ಇರುದು. ಇದು ಮಿಲ್ಲಿನ ಮಿಲ್ಲಿನಿಂದ ತಂದದು. ಹಾಯ್ ಫ್ರೆಂಡ್ಸ್, ಸ್ವಲ್ಪ ಕೆತ್ತಿ ಕೆತ್ತಿ ಅಲ್ಲ ಮೊಟ್ಟೆ ಉಳಿದಿದೆ, ಅದನ್ನು ಸ್ವಲ್ಪ ರೋಸ್ಟ್ ಮಾಡೋ. ನಿನ್ನೆ ಸಹ ರೋಸ್ಟ್ ಇತ್ತು, ಬೆಳಗ್ಗೆ ಹೋಗಿ ಯಾರು ಅಣ್ಣ ತಮ್ಮ ಯಾರು ಮೊಟ್ಟೆ ತಿನ್ನಲಿಲ್ಲ. ಅದಕ್ಕೆ ಉಳಿದ ಮೊಟ್ಟೆಯನ್ನು, ಮೊಟ್ಟೆ ಕೆತ್ತಿ ಎಗ್ಗನ್ನು ನಾವು ಈಗ ಒಂದು ರೋಸ್ಟ್ ಮಾಡುವ. ಅದಕ್ಕೆ ಮೊದಲು ಗ್ಯಾಸ್ ಆನ್ ಮಾಡಬೇಕು. ಮತ್ತೆ ಈ ಒಂದು ಬನಳೆಯನ್ನು ಇಡಬೇಕು. ಈ ಬನಳೆಯನ್ನು ಕನ್ನಡದಲ್ಲಿ ಏನು ಅಂತಾರೆ ನೀವು ಹೇಳಿ ನಿಮ್ಮ ಭಾಷೆಯಲ್ಲಿ. ನನ್ನ ಕನ್ನಡದಲ್ಲಿ ಬನಳೆ. ಇದನ್ನೀಗ ಸ್ವಲ್ಪ ಓವರ ನಿಲ್ತದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಮತ್ತೆ ನಾವು ಏನು ಮಾಡಬೇಕಂತ, ಸ್ವಲ್ಪ ಇದು ಬೆಚ್ಚ ಆಗ್ಬೇಕು. ಬೆಚ್ಚ ಆದ್ರೆ ಬಿಸಿ ಆಗ್ಬೇಕು ಅಂತ ಅರ್ಥ. ಬೆಚ್ಚಾದ್ರೆ ತುಳುವಿನಲ್ಲಿ ಬೆಚ್ಚ, ಬೆಚ್ಚ ಆಗಿದ್ರೆ ಬೇರೆ ಆಗ್ತದೆ ಅರ್ಥ. ಅದಕ್ಕೆ ನಾವು ಸ್ವಲ್ಪ ಬೆಚ್ಚ ಆಗುವಾಗ ಅದ ಅದರ ನೀರೆಲ್ಲ ಹೋದ ಮೇಲೆ, ನೀರೆಲ್ಲ ಹೋಗ್ಬೇಕು, ಸ್ವಲ್ಪ ಕಾಯಬೇಕು. ನಾವು ಅರ್ಜೆಂಟ್ ಮಾಡಲಿಕ್ಕೆ ಬಾರದು, ನಾನು ಅರ್ಜೆಂಟ್ ಮಾಡ್ತೇನೆ. ಮತ್ತೆ ಅದು ಬೆಚ್ಚ ಆಗುವಾಗ ನಾವೆಂತ ಮಾಡಬೇಕು, ಅದರ ನೀರೆಲ್ಲ ಉಂಟು ಅದರಲ್ಲಿ ನೋಡಿ, ಅದೆಲ್ಲ ಹೋಗ್ಬೇಕು. ಬನಳೆ ಬಿಸಿಯಾದ ನಂತರ ನಾವು ಕೋಕೋನಟ್ ಆಯಿಲ್, ಕೋಕೋನಟ್ ಅಂದ್ರೆ ನಿಮ್ಗೆಲ್ಲರಿಗೂ ಗೊತ್ತುಂಟಲ್ಲ, ತೆಂಗಿನ ಎಣ್ಣೆ ಹಾಕಬೇಕು.
ಎಷ್ಟು ಹಾಕಬೇಕು ಗೊತ್ತುಂಟಾ? ಸ್ವಲ್ಪ ನೀರುಳ್ಳನ್ನು, ನೀರುಳ್ಳಿ ಉಂಟಲ್ಲ, ಅದನ್ನು ಸ್ವಲ್ಪ ಬೆಚ್ಚ ಮಾಡಲಿಕ್ಕೆ ಅಷ್ಟೇ ಸ್ವಲ್ಪ ಹಾಕಬೇಕು, ಸಾಕು ಇಷ್ಟು. ಅದನ್ನು ಹಾಕಿದಾಗ ಇದನ್ನು ಸೈಡಿಗೆ ಇಟ್ಟು ಸ್ವಲ್ಪ ಎಣ್ಣೆ ಬೆಚ್ಚಾದಾಗ, ಎಣ್ಣೆ ಯಾವುದು ತೆಂಗಿನಕಾಯಿ ಪರಿಶುದ್ಧವಾದ ಎಣ್ಣೆ ಬೆಚ್ಚಾದಾಗ ನಾವು ಈ ನೀರುಳ್ಳಿಯನ್ನು ಇದಕ್ಕೆ ಚುಯಿಂಕ ಹಾಕಬೇಕು. ಹೇಗೆ ಹಾಕಬೇಕು? ಚುಯಿಂಕ. ಹೇಗೆ? ಚುಯಿಂಕ ಚುಯಿಂಕ ಹಾಕಿ, ನಮಗೆ ಕೈಲಿ ಸಿಗ್ಲಿಲ್ಲ, ಅದಕ್ಕೆ ನಾವೊಂದು ಚಮಚ ತೆಗೆದುಕೊಂಡು ಹೀಗೆ ಇಂಕ ಚಕ ಚಂಕ ಚಕ ಚಂಕ. ಹಾಯ್ ಫ್ರೆಂಡ್ಸ್, ನೀರುಳ್ಳಿ ಉಂಟಲ್ಲ, ಅದನ್ನು ಒಳ್ಳೆ ರೀತಿಯಲ್ಲಿ ಕಪ್ಪು ಕಂದು ಕಲರ್ ತರಬೇಕು. ಆಗ ಒಳ್ಳೆ ರೀತಿಯಲ್ಲಿ ಬೇಯುತ್ತದೆ. ಮತ್ತು ಸ್ವಲ್ಪ ಹೊತ್ತು ಏನು ಮಾಡಬೇಕು ಗೊತ್ತುಂಟಾ? ಅದಕ್ಕೆ ಹೀಗೇ ಮಾಡಬೇಕು, ಆಚೆ ಈಚೆ ಆಚೆ ಈಚೆ ಆಚೆ ಈಚೆ ಈಚೆ ಈಚೆ. ನೀರುಳ್ಳಿ ಬಾಡಿಸಿ ಒಣಗಿಸಿ ಪದಾರ್ಥ ಮಾಡಿರಿ. ಲಾ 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 ಲಾ. ಇದನ್ನು ಕಂದು ಬಣ್ಣ ತಂದ ಮೇಲೆ ನಾವು ಎಂತ ಮಾಡಬೇಕು ಅಂತ ಗೊತ್ತುಂಟಾ? ನಮ್ಮ ಕೈಯಲ್ಲಿದ್ದ ಗ್ಲಾಸ್ ಉಂಟಲ್ಲ, ಅದರಲ್ಲಿ ಒಂದು ಇಷ್ಟು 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 ವಾಟರನ್ನು ಸೇರಿಸಬೇಕು. ಆಗ ಒಮ್ಮೊಮ್ಮೆ ಸೌಂಡ್ ಬರ್ತದೆ, ಅದನ್ನು ನೀವು ಜಾಗ್ರತೆ ಮಾಡಬೇಕು. ಇದನ್ನು ಸೇರಿಸಿದಾಗ ನಮ್ಮ ಕೈಯಲ್ಲಿದ್ದ ಹುಳಿ, ಇದು ಹೊಟ್ಟೆ ಹುಳಿ ಅಲ್ಲ, ಇದು ಯಾವ ಹುಳಿ ಆದ್ರೆ ಇದನ್ನು ಕೆತ್ತೆ ಹುಳಿ ಅಂತಾರೆ ನನ್ನ ಭಾಷೆಯಲ್ಲಿ. ನಿಮ್ಮ ಭಾಷೆಯಲ್ಲಿ ಏನಂತಾರೆ ಹೇಳಿ. ಇದು ಮರದಲ್ಲಿ ಆಗುದು, ಅದು ಸಹ ಮರದಲ್ಲಿ, ಇದು ಸಹ ಮರದಲ್ಲಿ. ಇದನ್ನು ಹಾಕ್ಬೇಕು. ಇದನ್ನು ಹಾಕಿದಾಗ ಚಿಲ್ಲಿ ಪೌಡರ್ ಇದರಲ್ಲಿ ಇಲ್ಲ ಲೊಕಡೆ, ಅದನ್ನು ಸ್ವಲ್ಪ ಸೇರಿಸಬೇಕು. ಎಂತ ಸೇರಿಸಬೇಕು ನೀವೇ ನೋಡಿಕೊಳ್ಳಿ. ಈಗ ಸೇರಿಸಿ, ಈಗ ಸೇರಿಸಿ, ಈಗ ಸೇರಿಸಿ, ಈಗ ಸೇರಿಸಿ. ಸ್ವಲ್ಪ ಖಾರ ಇರಲಿ, ಖಾರ ಇದ್ದರೆ ಒಳ್ಳೆಯದು. ಮತ್ತೆ ನೀವು ಏನು ಮಾಡಬೇಕು, ಇದನ್ನು ಸೇರಿಸಿದಾಗ ಸ್ವಲ್ಪ ಮೊಟ್ಟೆ ಎಲ್ಲ ಪದಾರ್ಥ ಮಾಡುದು, ಸ್ವಲ್ಪ ಅರಸಿನ ಹುಡಿ ಸೇರಿಸಬೇಕು. ಈಗ ಸ್ವಲ್ಪ ಹೊತ್ತು ಇದು. ಹಾಯ್ ಫ್ರೆಂಡ್ಸ್, ಈಗ ಎಲ್ಲ ಸೆಟ್ ಆಯಿತು. ಸಿಂಪಲ್ ಆದ ಪದಾರ್ಥ ಇದು, ಯಾವ ರೀತಿಯಲ್ಲಿ ವರ್ಕೌಟ್ ಆಗ್ತದೆ ಗೊತ್ತಿಲ್ಲ, ಒಮ್ಮೆ ಮಾಡಿ ನೋಡುದು. ಇನ್ನು ಸ್ವಲ್ಪ ಮೊಟ್ಟೆ ಉಂಟು, ಅದನ್ನು ಕಟ್ ಮಾಡುವ ಬನ್ನಿ. ಹಾಯ್ ಫ್ರೆಂಡ್ಸ್, ಮೊಟ್ಟೆ ಒಂದು ಮೊಟ್ಟೆ, ಎರಡು ಮೊಟ್ಟೆ. ಇದನ್ನೇ ಇದು ಕೆಂಪು ಕೆಂಪು ಉಂಟು, ಯಾಕಂದ್ರೆ ನಿನ್ನೆ ಪದಾರ್ಥ ಮಾಡಿದ, ಅದಕ್ಕೆ ಇದನ್ನು ಕಟ್ ಮಾಡುವ. ಒಳ್ಳೆ ಗಟ್ಟಿ ಉಂಟು, ಇದು ಪದಾರ್ಥ ಮಾಡಿದಲ್ಲ ಒಮ್ಮೆ, ಅದಕ್ಕೆ ಒಳ್ಳೆ ಒಂದು ಎರಡು ಮೂರು. ನಾವು ಮಾಡಿದ ಸಿಂಪಲ್ ಮಸಾಲವನ್ನು ಒಳ್ಳೆ ರೀತಿಯಲ್ಲಿ, ಇದೊಂದು roast, ಇದನ್ನೆಲ್ಲ ಈಗ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಒಂದು ಒಂದು ನಿಮಿಷ ಕಳೆದ ಮೇಲೆ ಏನ್ ಮಾಡಬೇಕು, ಇಲ್ಲಿದ್ದ ಮೊಟ್ಟೆಯನ್ನು ಹೀಗೆ ಹಾಕ್ಬೇಕು. ಒಂದು, ಎರಡು, ಮೂರು. ನಮ್ಮ ಪಾತ್ರೆ ಎಲ್ಲ ಸ್ವಲ್ಪ ಆಚೆ ಈಚೆ ಉಂಟು, ಏನು ನೋಡ್ಕೊಳ್ಬೇಡಿ, ನನ್ನ ವಿಡಿಯೋ ಮಾತ್ರ ನೋಡಿ. ನೋಡಿ, ನೀರು ಖಾಲಿ ಆಗು ಮೊದಲು ಹಾಕ್ಬೇಕು, ಇಲ್ಲದ್ರೆ ಅಡಿ ಪೊತ್ತಬಹುದು, ಅಡಿ ಕರಂಚಾಗಬಹುದು. ಇದೊಂದು ಮೊಟ್ಟೆಯ ಎಗ್ಗಿನ ಕೆತ್ತಿಯ ಒಂದು roast ಆಯ್ತು. ಇನ್ನು ಯಾವ ಕೆಲಸ ಅಂದ್ರೆ ಇದರ ಉಪ್ಪು ನೋಡುವ ಕೆಲಸ. ಅದಕ್ಕೆ ನಾವು ಒಂದು ಮೊಟ್ಟೆ ಸ್ವಲ್ಪ ಸ್ವಲ್ಪ ನೀರು ನೀರುಳ್ಳಿ ತಗೊಂಡು ಇದನ್ನು ಸೈಡಿಗೆ ಇಟ್ಟುಕೊಂಡು ಇನ್ನು ಹೇಗೆ ಉಂಟು ಅದನ್ನು ನೋಡಬೇಕು ನಾವು. ನಾನು ಮಾಡಿದ್ದು ಒಳ್ಳೆದಿರ್ಲಿಕ್ಕಿಲ್ಲ, ನೋಡುವ. ಉಪ್ಪು, ಇದು ಮೊಟ್ಟೆ ಇದೆ. Wow, very very taste. Wow, ಉಪ್ಪು ಜಾಸ್ತಿ ಆಗಿದೆ ಫ್ರೆಂಡ್ಸ್. ಹಾಯ್ ಫ್ರೆಂಡ್ಸ್, ಇದಕ್ಕೆ ಎಂತ ಅಂತಾರೆ ಕನ್ನಡದಲ್ಲಿ ಪಪ್ಪಾಯ, ತುಳಿನಲ್ಲಿ ಬಪ್ಪಂಗಾಯಿ, ಇಂಗ್ಲಿಷಿನಲ್ಲಿ ಅಂತ ಗೊತ್ತಿಲ್ಲ, ಪಪ್ಪಾಯ ಅಂತ ಆಗ್ಬೋದು. ಮತ್ತೆ ಮಲಯಾಳದಲ್ಲಿ ಕರ್ಮೂಸ ಅಂತಾರೆ. ಕಾಸರಗೋಡು ಏರಿಯಾದಲ್ಲಿ ಎಂತ ಅಂತ ಹೇಳುದು ಗೊತ್ತಿಲ್ಲ, ಮಲಯಾಳದಲ್ಲಿ ಕರ್ಮೂಸ ಅಂತಾರೆ. ಇದನ್ನು ಈಗ ಇಲ್ಲಿ ಇಡುವ, ಇಟ್ಟು ಇದನ್ನು ಕಟ್ ಮಾಡಿ ತಿನ್ನುವ. ಯಾವ ರೀತಿಯಲ್ಲಿ ಟೇಸ್ಟ್ ಉಂಟು ನೋಡುವ. ಸುಮಾರು ದಿವಸ ಆಯಿತು ಕಾಯಿ ತಿಂದಿದ್ದೇನೆ. ಇದಕ್ಕೆ ಒಂದು ಬೀಸತ್ತಿ ಬೇಕಲ್ಲ, ಬೀಸತ್ತಿ ತಾಳು ಕಟ್ಟು ಮಾಡುವ. ಇದನ್ನು ಹೇಗೆ ಕಟ್ಟು ಮಾಡುದು? ಕಟ್ಟು ಮಾಡುದು ಹೇಗೆ ಫ್ರೆಂಡ್ಸ್? ಕಟ್ಟು ಮಾಡ್ಲಿಕ್ಕೊಂದು ಪಾತ್ರೆ ಬೇಕಲ್ಲ. ಅಯ್ಯೋ, ಕರ್ಮೂಸ ಕರ್ಮೂಸ ತುಂಬ ತೆಗೆದು ಬೇಡ, ಸ್ವಲ್ಪ ತೆಗೆಯೋಣ. ಹೀಗೆ ಮಾಡಿ. ಈ ತುಳುವಿನಲ್ಲಿ ಬಪ್ಪಂಗಾಯಿ, ಕನ್ನಡದಲ್ಲಿ ಪಪ್ಪಾಯ, ಮಲಯಾಳದಲ್ಲಿ ನೋಡಿ ಹೀಗೆ ಸೀಡಿ ತೆಗೆಯುದು. ಸೀಡಿ ಮೊದಲು ಬೀಜ ತೆಗಿಬೇಕು ಮಾರ್ರೆ. ಹಾಯ್ ಫ್ರೆಂಡ್ಸ್, ಪಪ್ಪಾಯ ಒಳ್ಳೆ ರೀತಿಯಲ್ಲಿ ಟೇಸ್ಟ್ ಉಂಟು, ಒಳ್ಳೆ ಚೀಪೆ ಉಂಟು, ತುಳುವಿನಲ್ಲಿ ಚೀಪೆ. ಹಾಯ್ ಫ್ರೆಂಡ್ಸ್, ಇದು ಯಾವುದಕ್ಕೆ ಅಂತ ನನಗೆ ಅಲ್ಲ, ಇದು ಈ ಫುಡ್ಡು ಇದು ನಮ್ಮ ಜೂಳಿಗೆ ಮತ್ತು ನಮ್ಮ ಜಾನಿಗೆ ಒಳ್ಳೆ ಈ ಮೀನಿನ ಚಿಕ್ಕ ಮೀನಿನ ಹುಡಿಲ ಹಾಕ್ಬೇಕು, ಇಲ್ಲದ್ರೆ ತಿನ್ನುವುದಿಲ್ಲ ಅದು. ಇದನ್ನು ಅದಕ್ಕೆ ಹಾಕಿ ಬರುವ ಫ್ರೆಂಡ್ಸ್, ನಾಯಿಗೆ ಹಾಕಿ ಬರುವ. ಜೂಲಿ ಜೂಲಿ ಬೇಡವಾ? ಜೂಲಿ ಜೂಲಿ ಬಾ, ಬೇಕಾದಾಗ ತಿನ್ಬೇಕು, ಬೇಡವಾ? ಹಾಂ, ಬಾಯಿಗೆ ಹೊಡ್ಬೇಕಾ? ಹಾಂ, ನಿಮಗೆ ಸಾಕು ಇಷ್ಟು.
ಇದನ್ನು ಹೋಗಿ ಜಾನಿಗೆ ಹಾಕಿ ಬರುವ. ಜಾನಿಯಲ್ಲಿ ನೋಡ್ತಾ ಉಂಟು ಕಿಟಕಿಯಲ್ಲಿ, ಅದಕ್ಕೆ ಹಾಕಿ ಬರುವ. ಆ, ಸ್ವಲ್ಪ ಆಚೆ ಹೋಗು. ತಿನ್ನು. ಬೇಡವಾ? ಹಾ, ಬೇರೆ ಬೇಕಾ? ಬೇರೆ ಬೇಕಾ? ಹಾ. ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ. ನಿಮಗೆ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ನಿನ್ನೆ ಒಂದು ಕಾಸರಗೋಡು ಬಗ್ಗೆ ಒಂದು ವಿಡಿಯೋ ಮಾಡಿದ್ದೆ, ಅದು ಎಷ್ಟು ಜನಕ್ಕೆ ಇಷ್ಟ ಆಗಿದೆ ಅಂತ ಗೊತ್ತಿಲ್ಲ. ಇಷ್ಟ ಆದರೆ ಕಮೆಂಟ್ ರೀತಿಯಲ್ಲಿ ಹೇಳಿ. ಎಲ್ಲರೂ ಕಮೆಂಟ್ ಮತ್ತೊಂದು ಲೈಕ್ ಮಾಡಿ, ನನಗೊಂದು ಸಪೋರ್ಟ್ ಆಗ್ತದೆ. ಯಾವತ್ತೊಂದು ವೆರೈಟಿ ಆಗಿ ವಿಡಿಯೋ ಮಾಡ್ತಾ ಇರ್ತೇನೆ. ಅಲ್ಲರಿಗೆಲ್ಲರಿಗೆ ಬೈ ಬೈ ಹೇಳ್ತಾ ನಾನು ಗಾಯ್ಸ್, ಬಾಯ್ ಬಾಯ್.